ನಮಸ್ಕಾರ ವೀಕ್ಷಕರೇ. ಅಕ್ಕಿ, ಗೋಧಿ, ಬೇಳೆಕಾಳು, ಎಣ್ಣೆ, ತರಕಾರಿ ಹೀಗೆ ಯಾವುದನ್ನ ಕೊಳ್ಳಲು ಅಂಗಡಿಗೆ ಹೋದ್ರೂ ಎಲ್ಲದರ ರೇಟು ಗಗನಕ್ಕೇರಿರುವುದು ನಿಮ್ಮ ಗಮನಕ್ಕೆ ಬಂದೇ ಇರುತ್ತದೆ. ಕಳೆದ 3 ವರ್ಷಗಳಿಂದ ಆಹಾರ ಹಣದುಬ್ಬರ ಒಂದೇ ಸಮನೆ ಏರುತ್ತಲೇ ಇದ್ದು, ಕಳೆದ ವರ್ಷದ ಜುಲೈನಲ್ಲಿ ಇದು 11%ಕ್ಕೆ ತಲುಪಿತ್ತು. ಈಗಲೂ 9%ರ ಆಸುಪಾಸಿನಲ್ಲಿಯೇ ಇದೆ. ಹೀಗಾಗಿ ಯಾವ ಆಹಾರ ಸಾಮಾನುಗಳ ಬೆಲೆಯೂ ಕಡಿಮೆಯಾಗ್ತಾ ಇಲ್ಲ. ನಮ್ಮೆಲ್ಲರಿಗೂ ಊಟಕ್ಕೆ ಅಗತ್ಯವಾಗಿ ಬೇಕಾಗಿರುವ ಅಕ್ಕಿಯ ಬೆಲೆ ಕೂಡ ವರ್ಷದಿಂದ ವರ್ಷಕ್ಕೆ ಏರುತ್ತಲೇ ಬಂದಿದೆ. ಹಿಂದಿನ ಕೆಲ ವರ್ಷಗಳಿಗೆ ಹೋಲಿಸಿದ್ರೆ ಈಗ ಅಕ್ಕಿಯ ಬೆಲೆ 13%ರಷ್ಟು ಏರಿಕೆಯಾಗಿ 15 ವರ್ಷಗಳ ಗರಿಷ್ಠ ಮಟ್ಟ ತಲುಪಿದೆ. ಹೀಗಾದ್ರೆ ಸಂಸಾರ ನಡೆಸುವುದು ಹೇಗೆಂಬ ಮನೆಯ ಯಜಮಾನಿಯ ಗೋಳಾಟ ನಿಲ್ತಾ ಇಲ್ಲ. ಹಣದುಬ್ಬರದ ಹೆಚ್ಚು ಕಳವಳಕಾರಿ ವಿಷಯ ಅಂದ್ರೆ ಆಹಾರ ಹಣದುಬ್ಬರ. ಇದು ನೇರವಾಗಿ ಪ್ರತಿ ಕುಟುಂಬದ ಮೇಲೂ ಪರಿಣಾಮ ಬೀರ್ತಾ ಇದೆ. ಅದರಲ್ಲಿಯೂ ನಗರ ಮತ್ತು ಗ್ರಾಮೀಣ ಪ್ರದೇಶದ ಬಡ, ಕೆಳ ಮಧ್ಯಮ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ಇದರಿಂದಾಗಿಯೇ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕ್ತಾ ಇವೆ. ಖರ್ಚು ಹೆಚ್ಚಿದ್ದರಿಂದ ಪೌಷ್ಟಿಕಯುಕ್ತ ಆಹಾರ ಸಾಮಗ್ರಿಗಳನ್ನ ಕೊಳ್ಳುವುದು ಕೂಡ ಈ ಕುಟುಂಬಗಳಿಗೆ ಕಷ್ಟವಾಗ್ತಿದೆ. 2022-23ನೇ ಸಾಲಿನ ಕುಟುಂಬ ಗೃಹ ಬಳಕೆ ವೆಚ್ಚ ಸಮೀಕ್ಷೆ ಅಂದ್ರೆ house hold consumption expenditure survey ಪ್ರಕಾರ ದೈನಂದಿನ ಮನೆ ಬಳಕೆ ವಸ್ತುಗಳಿಗಾಗಿ ತಿಂಗಳೊಂದರಲ್ಲಿ ಕುಟುಂಬವೊಂದು ಮಾಡುವ ವೆಚ್ಚವು ಕಳೆದ 10 ವರ್ಷಗಳಲ್ಲಿ 2 ಪಟ್ಟು ಹೆಚ್ಚಾಗಿದೆ. ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ರು ನಮ್ಮ ರಾಜ್ಯದಲ್ಲಿ ಬಡ ಮತ್ತು ಕೆಳ ಮಧ್ಯಮ ವರ್ಗದ ಕುಟುಂಬಗಳು ನಿರಾಳವಾಗಿರಲು ಕಾರಣ ಏನು ಅಂತ ಅಂದ್ರೆ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ Anna Bhagya ಯೋಜನೆ. ಈ ಯೋಜನೆಯ ಅಡಿ ಬಿಪಿಎಲ್ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೆ ತಿಂಗಳಿಗೆ 10 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡ್ಲಾಗ್ತಾ ಇದೆ. ಈಗ 5 ಕೆಜಿ ಅಕ್ಕಿ ಪಡಿತರ ಅಂಗಡಿಗಳಲ್ಲಿ ದೊರೀತಾ ಇದ್ದು, ಹೆಚ್ಚುವರಿ ಅಕ್ಕಿ ಲಭ್ಯ ಇಲ್ಲದೆ ಇರೋದ್ರಿಂದ ಆ 5 ಕೆಜಿ ಅಕ್ಕಿಯನ್ನ ಕೊಂಡುಕೊಳ್ಳಲು ತಲಾ 170 ರೂಪಾಯಿ ಹಣವನ್ನ ನೀಡಲಾಗ್ತಾ ಇದೆ. ಕುಟುಂಬ ಗೃಹ ಬಳಕೆ ವೆಚ್ಚ ಸಮೀಕ್ಷೆಯ ಪ್ರಕಾರ ಪ್ರತಿ ಕುಟುಂಬವು ಆಹಾರ ಪದಾರ್ಥಗಳಲ್ಲಿ ಅತಿ ಹೆಚ್ಚಿನ ಹಣವನ್ನ ಖರ್ಚು ಮಾಡಿ ಖರೀದಿಸುವುದು ಅಕ್ಕಿಯನ್ನ ನಮ್ಮ ದೇಶದ ಸರಾಸರಿಯನ್ನೇ ತೆಗೆದುಕೊಂಡ್ರೆ ಪ್ರತಿ ಕುಟುಂಬವು ಏನಿಲ್ಲ ಅಂತ ಅಂದ್ರೂ 250ರಿಂದ 300 ರೂಪಾಯಿಗಳನ್ನ ಇದಕ್ಕಾಗಿ ಖರ್ಚು ಮಾಡ್ತಿದೆ. ಅನ್ನ ಭಾಗ್ಯದಿಂದ ಅಕ್ಕಿ ಉಚಿತವಾಗಿ ದೊರೀತಾ ಇರೋದ್ರಿಂದ ಈಗ ಈ ಖರ್ಚು ಉಳಿತಾಯ ಆಗ್ತಿದೆ. ನಿಮ್ಮೆಲ್ಲರಿಗೂ ಬೇಕಾಗಿರುವ ಸಮತೋಲಿತ ಆಹಾರದಲ್ಲಿ ಅಕ್ಕಿಯು ಪೌಷ್ಟಿಕಾಂಶ ಹೊಂದಿರುವ ಪ್ರಮುಖ ಪದಾರ್ಥ. ಇದು ಕಾರ್ಬೋಹೈಡ್ರೇಟ್ಗಳನ್ನ ಹೊಂದಿದ್ದು ದೈನಂದಿನ ನಮ್ಮ ಚಟುವಟಿಕೆಗಳಿಗೆ ಶಕ್ತಿಯನ್ನ ನೀಡುತ್ತದೆ. ಅಲ್ಲದೆ ಬಿ ಜೀವಸತ್ವ, ಕಬ್ಬಿಣ ಮತ್ತು ಸತು ಸೇರಿದಂತೆ ಅನೇಕ ಜೀವಸತ್ವಗಳು ಮತ್ತು ಖನಿಜಗಳನ್ನ ಹೊಂದಿದೆ. ಹೆಚ್ಚಿನ ಫೈಬರ್ ಅಂಶ ಹೊಂದಿರೋದ್ರಿಂದ ಆರೋಗ್ಯಕರ ಜೀರ್ಣಕ್ರಿಯೆಯನ್ನ ಉತ್ತೇಜಿಸುತ್ತದೆ. ಇಂತಹ ಅಮೂಲ್ಯ ಅಕ್ಕಿಯನ್ನ ಸರ್ಕಾರ ಉಚಿತವಾಗಿ ನೀಡ್ತಾ ಇದೆ.
ಅನ್ನ ಭಾಗ್ಯದಿಂದ ಉಚಿತವಾಗಿ 10 ಕೆಜಿ ಅಕ್ಕಿ ದೊರೆತಾ ಇರೋದ್ರಿಂದ ಉಳಿತಾಯವಾಗುವ ಹಣವನ್ನ ಇನ್ನಿತರ ಪೌಷ್ಟಿಕ ಆಹಾರ ತೆಗೆದುಕೊಳ್ಳಲು, ಅಂದ್ರೆ ತರಕಾರಿ, ಹಾಲು, ಮೊಸರು, ಬೇಳೆಕಾಳು, ಮೊಟ್ಟೆ, ಮಾಂಸ ಇತ್ಯಾದಿಗಳನ್ನ ಖರೀದಿಸಲು ಜನ ಬಳಸ್ತಾ ಇದ್ದಾರೆ. ಇದರಿಂದಾಗಿ ರಾಜ್ಯದಲ್ಲಿನ ಅಪೌಷ್ಟಿಕತೆಯ ಪ್ರಮಾಣ ಕಡಿಮೆಯಾಗ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ಅನ್ನ ಭಾಗ್ಯ ಯೋಜನೆ ನಿಜಕ್ಕೂ ಜನಪರ ಯೋಜನೆ ಎನಿಸದೇ ಇರದು. ಧನ್ಯವಾದಗಳು.